ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel. So friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅನ್ನೋದಾದರೆ, ಸೊ ತುಂಬ ಜನ ಸೇಲ್ಸ್ ವಿಡಿಯೋನ ಕೇಳ್ತಾಯಿದ್ದೀರಾ. ಸೊ ತುಂಬ ಜನ ಏನು ಕಮೆಂಟ್ಸ್ ಮಾಡ್ತಾರೆ, ಬ್ರೋ ಕಡಿಮೆ ರೇಟಲ್ಲಿರೋ ಪಾರಿವಾಳಗಳು ನಮಗೆ ಬೇಕು ಅಂತ ತುಂಬ ಜನ ಕಮೆಂಟ್ಸ್ ಮಾಡ್ತಾನೆ ಇದ್ದೀರಾ. ತುಂಬ ಜನ ನನಗೆ ವಾಟ್ಸಪ್ಪಲ್ಲೆಲ್ಲ ಮೆಸೇಜ್ ಮಾಡ್ತಾನೆ ಇದ್ದೀರಾ. ಸೊ ನಾನು ಲಾಸ್ಟ್ ಅಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಚಾನಲ್ ಸ್ಟಾರ್ಟಿಂಗಲ್ಲಿ ಅಪ್ಲೋಡ್ ಮಾಡಿರೋಂಥ ವೀಡಿಯೋ ಇನ್ನೂ ರನ್ನಿಂಗ್ ಆಗ್ತಾನೇ ಇದೆ. ಸೊ ಅದರಲ್ಲಿದ್ದಂಥ ಸೇಲ್ಸ್ ಪಾರಿವಾಳಗಳು ಕೆಲವೊಂದು ಸೇಲ್ ಆಗಿದ್ದಾವೆ, ಕೆಲವೊಂದು ಸೇಲ್ ಮಾಡೋದು ಬೇಡ ಅಂತ ನಾನು ಹಾಗೆ ಇಟ್ಕೊಂಡಿರೋವು ಇದ್ದಾವೆ. ಆದರೆ ತುಂಬ ಜನ ಆ ವಿಡಿಯೋಯಿಂದ ತುಂಬ ಜನ ಕಾಂಟ್ಯಾಕ್ಟ್ ಮಾಡ್ತಾಯಿದ್ದಾರೆ, ಬ್ರೋ ಕಡಿಮೆ ಬೆಲೆಯಲ್ಲಿ ಪಾರಿವಾಳಗಳು ಬೇಕು ಅಂತ. ಸೊ ಅಂಥವ್ರಿಗೆ ಈ ವಿಡಿಯೋದಲ್ಲಿ ಬಂದು ಅಪ್ಡೇಟ್ನ ಕೊಡ್ತೀನಿ, ಯಾವ್ಯಾವ ಪಾರಿವಾಳ ಮರಿಗಳು ನಿಮಗೆ ಎಷ್ಟಕ್ಕೆ ಸಿಗ್ಬೋದು ಅಂತ ಅಪ್ಡೇಟ್ ಕೊಡ್ತೀನಿ. ಸೊ ನೆಕ್ಸ್ಟ್ ಅವೆಲ್ಲ ಸೇಲಿಂಗ್ ಬರುತ್ತೆ, ಯಾಕಂದರೆ ಇನ್ನೂ ಕೆಲವೊಂದು ಪಟ್ಟಾಗ್ಲಿದ್ದಾವೆ. ಸೊ ಅವೆಲ್ಲ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮೇವು ತಿನ್ನೋ ಸ್ಟೇಜ್ ಬಂದರೆ ಸೇಲಿಂಗ್ ಕೊಡ್ತೀನಿ. ಸೊ ಈಗ ಯಾವ್ಯಾವ ಬರ್ಡ್ಸ್ ಸೇಲ್ಗಿದೆ ಅಂತ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಸೊ ಓಕೆ, ತುಂಬ ಲೇಟ್ ಮಾಡೋದು ಬೇಡ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಕಡಿಮೆ ಬೆಲೆಯಲ್ಲಿ ಪಾರಿವಾಳಗಳಿಗೆ ಸೇಲ್ ಮಾಡ್ತೀನಿ. ಸೊ ಯಾಕಂದರೆ ಈಗ ಮತ್ತೆ ನಮ್ಮ ಎಲ್ಲ ಪಾರಿವಾಳಗಳು ಮೊಟ್ಟೆ ಇಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾವೆ. ಆಲ್ರೆಡಿ ಈಗ ಒಂದು ಬ್ಯಾಚ್ ಮರಿಗಳು ಬಂದಿದ್ದಾವೆ ನಮ್ಮ ಲಾಫ್ಟಲ್ಲಿ. ಈ ಸಾರಿ ಬಂದು ಎರಡನೇ ಬ್ಯಾಚ್ ಮರಿಗಳಿಗೆ ಮತ್ತೆ ಎಲ್ಲ ಜೋಡಿಗಳು ಮೊಟ್ಟೆಗಳು ಇಟ್ಕೊಂಡಿದ್ದಾವೆ. ಸೊ ಎರಡನೇ ಬ್ಯಾಚ್ ಸಹ ಬರುತ್ತೆ. ಈ ಬ್ಯಾಚಲ್ಲಿ ಯಾರಿಗೆಲ್ಲ ಪಾರಿವಾಳ ಸಿಗೋದಿಲ್ಲ ಅವ್ರಿಗೆಲ್ಲ ಸೆಕೆಂಡ್ ಬ್ಯಾಚಲ್ಲಿ ಮರಿಗಳು ಸಿಕ್ಕೇ ಸಿಗ್ತವೆ. ಸೊ ಆದಷ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೆಯ್ಟ್ ಮಾಡ್ತಾಯಿರಿ, ಆದಷ್ಟು ಬೇಗನೆ ಸೇಲ್ಸ್ ಅಪ್ಡೇಟ್ ಬರುತ್ತೆ. ಸೊ ಈ ವಿಡಿಯೋದಲ್ಲಿರುವಂಥ ಕೆಲವೊಂದು ಸೇಲ್ಗೆ ಸಹ ಇರ್ತವೆ, ಕೆಲವೊಂದು ಅಪ್ಡೇಟ್ ಕೊಡ್ತೀನಿ ನೆಕ್ಸ್ಟ್ ಇನ್ನು ಸ್ವಲ್ಪ ದಿವಸದಲ್ಲಿ ಸೇಲಿಂಗ್ ಇರುತ್ತೆ ಅಂತ. ಸೊ ಪ್ರತಿಯೊಂದು ಪಾರಿವಾಳಗೂ ನಂಬರ್ಸ್ ಕೊಡ್ತೀನಿ. ಸೊ ಆ ಪಾರಿವಾಳ ಯಾವ್ದಾದ್ರು ಸೇಲ್ ಆದರೆ ಕಮೆಂಟ್ಸಲ್ಲಿ ಪಿನ್ ಮಾಡ್ತೀನಿ ಅಂತ ಪಾರಿವಾಳ ಸೇಲ್ ಆಗಿದೆ ಅಂತ. ಸೇಲ್ ಆಗದೆ ಇರೋಂಥ ಪಾರಿವಾಳಗಳನ್ನ ಕಾಂಟ್ಯಾಕ್ಟ್ ಮಾಡಿ ತೊಗೋಬೋದು. ಸೊ ಓಕೆ, ತುಂಬ ಲೇಟ್ ಮಾಡೋದು ಬೇಡ, ಈಗ ಪಾರಿವಾಳಗಳನ್ನ ನೋಡ್ತಾ ಹೋಗೋಣ. ಸೊ ಓಕೆ, ಇಲ್ಲಿರುವಂಥ ಈ ಬಾಕ್ಸ್ನ ಖಾಲಿ ಮಾಡ್ಕೊತೀವಿ, ಯಾಕಂದರೆ ಪಟ್ಟಾಗಳಿರುತ್ತೆ ಇಲ್ಲಿ ತೋರ್ಸೋದಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಈಗ ಈ ಬಾಕ್ಸಲ್ಲಿ ಒಂದೊಂದು ಪಾರಿವಾಳನ ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಓಕೆ, ಈಗ ಫಸ್ಟ್ ಪಟ್ಟ ಬಂದು ನಿಮಗೆ ತಾರಾನಲ್ಲಿ ತೋರಿಸ್ಕೊಡ್ತೀನಿ, ತಾರಾ ಪಟ್ಟನ ತೋರಿಸ್ಕೊಡ್ತೀನಿ. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬರ್ಸ್ಗೆ ಆಫರ್ ಸಹ ಕೊಡ್ತೀನಿ. ಸೊ ನೋಡ್ಬೋದು, ಇದು ಬಂದು ನಮ್ಮ ಫಸ್ಟ್ ಪಟ್ಟ. ಸೊ ತಾರಾನಲ್ಲಿ ಬಂದಿರೋಂಥ ಪಟ್ಟ ಇದು. ಸೊ ಪೂರ್ತಿ ಡೀಟೇಲ್ಸಿಗೆ ರೆಕ್ಕೆ ಅವೆಲ್ಲ ತೆಗೆದು ತೋರಿಸೋದಕ್ಕಾಗೋದಿಲ್ಲ, ಯಾಕಂದರೆ ಒಬ್ಬನೇ ವೀಡಿಯೋ ಮಾಡ್ತಾ ಇರೋದ್ರಿಂದಾಗಿ. ಸೊ ಅವೆಲ್ಲ ಅಷ್ಟು ಕ್ಲಿಯರಾಗಿ ತೋರಿಸ್ಕೊಡೋದಕ್ಕಾಗೋದಿಲ್ಲ. ಸೊ ನೋಡ್ಬೋದು, ತುಂಬಾ ಹೆಲ್ತಿಯಾಗಿರೋಂಥ ಪಟ್ಟ ಇದು. ಸೊ ಇನ್ನೂ ಗೂಡಿಂದ ಆಚೆ ಕಡೆಗೆ ಏನು ಬಂತಿಲ್ಲ. ಸೊ ಆರೋಂಥ ಸ್ಟೇಜಿಗೆ ಬಂದಿದೆ ಪಟ್ಟ. ಎತ್ಕೊಂಡಾಗ ಆರಾಮಾಗಿ ಪಳಗಿಸ್ಕೊಬೋದು ಯಾರಾದ್ರೂ ಅಷ್ಟೇ. ಸೊ ಆರಾಮಾಗಿ ಬಳಸ್ಕೊಬೋದು. ಸೊ ಈ ಪಟ್ಟಾಗೆ ರೇಟ್ ಏನು ಹೇಳ್ತೀನಪ್ಪ ಅನ್ನೋದಾದರೆ, ಸೊ ಇದು ಬಂದು ಪೇರ್ ಇದೆ. ಸೊ ಈ ಪಟ್ಟ ಬಂದು ಪೇರ್ ಇದೆ ಇದ್ರ ಜೊತೆಗೆ. ಸೊ ಸಿಂಗಲ್ ಪಟ್ಟ ಬಂದು ನಿಮಗೆ 300 ರೂಪಾಯಿ ಆಗುತ್ತೆ. ಸೊ ಜೋಡಿ ತೊಗೊಂಡ್ರೆ ನಿಮಗೆ 500 ರೂಪಾಯಿಗೆ ಕೊಡ್ತೀನಿ. ಸೊ ಯಾಕಂದರೆ ನನ್ನ ಸಬ್ಸ್ಕ್ರೈಬರ್ಸ್ಗೆ ಕಡಿಮೆ ರೇಟಲ್ಲಿ ಕೊಡಬೇಕಂತ. ಜೋಡಿ ತೊಗೊಂಡ್ರೆ 500 ರೂಪಾಯಿ ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಸೊ ನೀವೇನಾದ್ರು ನಮ್ಮ ಸಬ್ಸ್ಕ್ರೈಬರ್ ಆಗಿದ್ದರೆ, ಈಗ ಸಿಂಗಲ್ ಸಿಂಗಲಾಗಿ ತೊಗೊಂಡ್ರೆ 600 ರೂಪಾಯಿ ಆಗುತ್ತೆ. ನಮ್ಮ ಸಬ್ಸ್ಕ್ರೈಬರ್ ಆಗಿದ್ದರೆ 500 ರೂಪಾಯಿಗೆ ಈ ಜೋಡಿನ ಕೊಡ್ತೀನಿ. ಸೊ ಇನ್ನೂ ಬೇಕಾದ್ರೆ ಕಡಿಮೆ ಮಾಡೋಣ ಅಂದರೆ ಲೋಕಲಲ್ಲಿರೋರ್ಗೆ ಯಾರಿಗಾದ್ರೂ ಬೇಕಾದರೆ ಕಡಿಮೆ ಮಾಡಿಕೊಡ್ತೀನಿ. ಸೊ ಇದು ಬಂದು ಒಂದೇ ಪಟ್ಟ ಥರ ಸಿಂಗಲ್ ಯಾರಿಗಾದ್ರೂ ಬೇಕಾದ್ರೆ 300 ರೂಪಾಯಿ ಆಗುತ್ತೆ. ಜೋಡಿ ತೊಗೊಂಡ್ರೆ ನನ್ನ ಸಬ್ಸ್ಕ್ರೈಬರ್ ಆಗಿದ್ದರೆ 500 ರೂಪಾಯಿಗೆ ಕೊಡ್ತೀನಿ ಈ ಪಟ್ಟನ. ಅಂದರೆ ಇದ್ರ ಜೋಡಿ ಸಹ ಕೊಡ್ತೀನಿ. ಓಕೆ, ಈಗ ಇದ್ರದ್ದು ಜೋಡಿ ತೋರಿಸ್ಕೊಡ್ತೀನಿ. ಸೊ ಓಕೆ, ನೋಡ್ಬೋದು, ಇದು ಬಂದು ಅದರದ್ದು ಜೋಡಿ. ಸೊ ಇದು ಕತ್ತತ್ರ ಮಾತ್ರ ಒಂದೇ ಒಂದು ನೋಡ್ಬೋದು, ಇಲ್ಲಿ ಒಂದೇ ಒಂದು ಡಾಟ್ ಮಾತ್ರ ಕಲರ್ ಬಂದಿದೆ. ಇನ್ನು ಬಾಡಿ ಪೂರ್ತಿ ಪ್ಯೂರ್ ವೈಟು ತಾರ ಆ ಪಟ್ಟ ಇದು. ಸೊ ಇದು ಬಂದು ಆವಾಗಲೇ ತೋರಿಸಿದ್ನಲ್ವ ಆ ಪಟ್ಟದು ಜೋಡಿ ಇದು. ಸೊ ಇದು ಸಹ ಎರಡು ಒಂದೇ ಜೋಡಿ ಮರಿಗಳು. ಸೊ ನೀವು ಈ ಜೋಡಿ ತೊಗೊಂಡ್ರೆ ನಿಮಗೆ 500 ರೂಪಾಯಿ ಆಗುತ್ತೆ. ಸೊ ಸಿಂಗಲ್ ಸಿಂಗಲಾಗಿ ತೊಗೊತೀರಂದರೆ ನಿಮಗೆ 300 ರೂಪಾಯಿ ಆಗುತ್ತೆ. ಯಾಕಂದರೆ ಕೆಲವೊಬ್ಬರಿಗೆ ಸಿಂಗಲ್ ಬೇಕಾಗಿರುತ್ತೆ, ಕೆಲವೊಬ್ಬರಿಗೆ ಜೋಡಿನೇ ಬೇಕಾಗಿರುತ್ತೆ. ಸೊ ಬೆಟರ್ ಜೋಡಿ ತೊಗೊಂಡ್ರೆ 500 ರೂಪಾಯಿ ಆಗುತ್ತೆ. ಸೊ ನನ್ನ ಸಬ್ಸ್ಕ್ರೈಬರ್ ಆದರೆ ಇನ್ನೂ ಕಡಿಮೆ ಮಾಡಿ ಕೊಡ್ತೀನಿ ನಿಮಗೆ. ಸೊ ಇನ್ನೂ ಕಡಿಮೆ ಬೆಲೆ ಪಾರಿವಾಳಗಳು ಇದ್ದಾವೆ. ಸೊ ಅವುಗಳನ್ನ ಸಹ ತೋರಿಸ್ಕೊಡ್ತೀನಿ. ಯಾಕಂದ್ರೆ ತುಂಬ ಜನ ಬ್ರೋ 200 ರೂಪಾಯಿ ಪಾರಿವಾಳ ಕೊಡಿ, 200 ರೂಪಾಯಿ ಪಾರಿವಾಳ ಕೊಡಿ ಅಂತ ಇದ್ರು. ಸೊ ಓಕೆ, ಅದನ್ನು ಸಹ ತೋರಿಸ್ಕೊಡ್ತೀನಿ. ಸೊ ಓಕೆ, ಇದು ಬಂದು ಇನ್ನೊಂದು ಪಟ್ಟ. ಈಗ ನೋಡಿದ್ರಲ್ವಾ, ಇವೆರಡು ಬಂದು ಜೋಡಿ ಇರುವಂಥ ಪಟ್ಟ. ಸೊ ಆ ಪಟ್ಟನ ತೋರಿಸ್ತೀನಿ. ಸೊ ನೋಡ್ಬೋದು, ಇವೆರಡು ಬಂದು ಜೋಡಿ ಪಟ್ಟ. ಓಕೆ, ಸೊ ಓಕೆ, ಇದು ಇರ್ತಾನೆ ಇಲ್ಲ ಅಲ್ಲಿ. ಸೊ ಓಕೆ, ಇವೆರಡು ಬಂದು ಜೋಡಿ ಪಟ್ಟ. ಸೊ ಓಕೆ, ಈಗ ನೆಕ್ಸ್ಟು ಪಟ್ಟ ಕಡೆಗೆ ಹೋಗೋಣ. ಸೊ ಪ್ಯೂರ್ ವೈಟಲ್ಲಿ ಯಾರಿಗಾದ್ರೂ ಬೇಕಾದರೆ ಈ ಜೋಡಿನ ತೊಗೊಬೋದು. ಸೊ ಓಕೆ, ಇವು ತುಂಬ ಭಯ ಪಡ್ತಾಯಿದ್ರೆ ಈ ಪಟ್ಟಗಳನ್ನ ಕೆಳಗಡೆಗೆ ಎತ್ಬಿಟ್ಬಿಟ್ಟು ಬೇರೆ ಪಟ್ಟನ ತೋರಿಸ್ಕೊಡ್ತೀನಿ. ಸೊ ಓಕೆ, ನೆಕ್ಸ್ಟ್ ಬಂದು ನಮ್ಮ ಓಮರ್ ಮತ್ತು ದುಬಾಸಲ್ಲಿ ಬಂದಿರೋಂಥ ಪಟ್ಟ ಇದು. ಸೊ ನೋಡ್ಬೋದು, ಇದು ಬಂದು ಫೀಮೇಲ್ ಪಟ್ಟ ಆಗಿರುತ್ತೆ. ಸೊ ಇದು ಬಂದು ಸಿಂಗಲ್ ಪಟ್ಟ. ಸೊ ಯಾರಿಗಾದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಸೊ ನೋಡ್ಬೋದು, ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಯಾರಿಗಾದ್ರೂ ಪಾರಿವಾಳ ಬೇಕು ಮತ್ತು ಫೀಮೇಲ್ ಪಟ್ಟ ಬೇಕು ಅನ್ನೋರಾದರೆ ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಸಹ ಇನ್ನು ಔಟ್ಸೈಡ್ ಬರ್ತದೆ, ಯಾಕಂದರೆ ಇದ್ರದ್ದೊಂದು ಲಾಸ್ಟ್ ವಿಡಿಯೋ ನೋಡಿದರೆ ಬೇಕಾಗಿ ಅಟ್ಯಾಕ್ ಮಾಡಿತ್ತು ಅಂತ. ಸೊ ಈಗ ರೆಕ್ಕೆ ಎಲ್ಲ ಸರಿ ಹೋಗಿದೆ ನೋಡ್ಬೋದು. ಸೊ ನೀಟಾಗಿ ಆ ರೆಕ್ಕೆ ಎಲ್ಲ ಸೆಟ್ ಆಗಿದೆ, ಏನೋ ಅಷ್ಟೊಂದು ಡ್ಯಾಮೇಜ್ ಏನಾಗಿಲ್ಲ, ಈಗ ಆರಾಮಾಗಿದೆ ಪಟ್ಟ.
ನೋಡ್ಬೋದು, ಎತ್ತಿ ಬಿಡ್ತೀನಿ, ನೋಡ್ಬೋದು. ರೆಕ್ಕೆ ಎಲ್ಲ ನಾರ್ಮಲಾಗಿ ಆಡಿಸಿ ಆರಾಮಾಗಿ ಆ್ಯಕ್ಟಿವ್ ಆಗಿ ಇದೆ ಪಟ್ಟ. ಸೊ ಇದು ಸಹ ಸೇಲಿಂಗ್ ಇದೆ. ಸೊ ಯಾರಿಗಾದರೂ ಈ ಪಟ್ಟ ಬೇಕಂದರೆ ನೋಡಿ. ಸೊ ಇದ್ರದ್ದು ರೇಟ್ ಬಂದು 300 ರೂಪಾಯಿ ಆಗಿರುತ್ತೆ. ಸೊ ನನ್ನ ಸಬ್ಸ್ಕ್ರೈಬರ್ ಯಾರಾದರೂ ಆಗಿದ್ದರೆ ಸೊ ಬರೀ 200 ರೂಪಾಯಿಗೆ ಈ ಪಾರಿವಾಳನ ನಿಮಗೆ ಕೊಡ್ತೀನಿ. ಸೊ ನನ್ನ ಸಬ್ಸ್ಕ್ರೈಬರ್ ಆಗಿದ್ದರೆ 200 ರೂಪಾಯಿ. ಸೊ ನನ್ನ ಸಬ್ಸ್ಕ್ರಿಪ್ಷನ್ ಮಾಡಿಲ್ಲ ಯೂಟ್ಯೂಬಲ್ಲಿ ಅನ್ನೋದಾದರೆ ಸೊ 300 ರೂಪಾಯಿಗೆ ಈ ಪಟ್ಟನ ಸೇಲಿಂಗ್ ಮಾಡ್ತೀನಿ. ಬರೀ 200 ರೂಪಾಯಿಗೆ ಈ ಪಾರಿವಾಳ ನಿಮಗೆ ಸಿಗುತ್ತೆ. ಸೊ ಆದಷ್ಟು ಬೇಗ ಕಾಂಟ್ಯಾಕ್ಟ್ ಮಾಡಿ. ಸೊ ಲೇಟ್ ಮಾಡಿದರೆ ಸೇಲ್ ಆಗೋಗುತ್ತೆ. ಸೊ ನೋಡ್ಬೋದು, ವೈಟ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನಲ್ಲಿ ಫಿಮೇಲ್ ಪಟ್ಟ, ಸೇಮ್ ಇವರಮ್ಮನೂ ಇದೇ ಕಲರಲ್ಲೇ ಇದ್ದಿದ್ದು. ಸೊ ನೋಡ್ಬೋದು. ಸೊ ಇದರದ್ದು ಜೋಡಿ ಇಲ್ಲ. ಸೊ ಇದಕ್ಕೆ ಇನ್ನೊಂದು ಮೇಲ್ ಪಟ್ಟ ಇದೆ. ಸೊ ಅದನ್ನು ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ಸೊ ಆ ಮೇಲ್ ಪಟ್ಟ ಯಾರಿಗಾದ್ರೂ ಬೇಕಾದರೆ ನೋಡಿ. ಇಲ್ಲ ಇವೆರಡು ಜೋಡಿನಲ್ಲಿ ತೊಗೊತೀನಿ ಅಂದರೆ ಸೊ ಬರೀ 400 ರೂಪಾಯಿಗೆ ಜೊತೆ ನಿಮಗೆ ಕೊಡ್ತೀನಿ. ಸೊ ಸಿಂಗಲ್ ಪಟ್ಟ ಬಂದು 200 ರೂಪಾಯಿಗೆ ನನ್ನ ಸಬ್ಸ್ಕ್ರೈಬರ್ಗೆ, ಜೋಡಿ ಪಟ್ಟ ಬಂದು 400 ರೂಪಾಯಿಗೆ ಕೊಡ್ತೀನಿ. ಸೊ ಎರಡೂ ಸಹ ಆರೋದಕ್ಕೆ ಔಟ್ಸೈಡ್ ಬರುವಂಥ ಪಟ್ಟಾಗ್ಲೇ. ಸೊ ನಾನು ಔಟ್ಸೈಡು ಅಷ್ಟೊಂದು ಬಿಡ್ತಾಯಿಲ್ಲ. ಸೊ ಅವು ಔಟ್ಸೈಡ್ ಬಂದರೆ ಆರಾಮಾಗಿ ಆರೋವಂಥದ್ದು, ಎತ್ಕೊಂಡೋದ್ರೆ ಆದಷ್ಟು ಬೇಗ ಮನೆಗೆ ತುಂಬಾ ಫಾಸ್ಟಾಗಿ ಅಡ್ಜಸ್ಟ್ ಆಗುವಂಥ ಪಟ್ಟಾಗ್ಲಿವು. ಸೊ ಓಕೆ, ಈಗ ನೆಕ್ಸ್ಟ್ ಪಟ್ಟ ಕಡೆ ಹೋಗೋಣ ಬನ್ನಿ. ಸೊ ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಲ್ವ, ಇದು ಬಂದು ಚೀನಿ ಪಟ್ಟ. ಸೊ ಅಂದರೆ ನಮ್ಮ ಎರಡು ಚೀನಿ ಫಿಮೇಲು ಮೇಲು ಎರಡರಲ್ಲೂ ಮತ್ತು ಗಿರಾಬಾಜ್ ಲೈನೇಜಲ್ಲಿ ಬಂದಿರೋಂಥ ಪಟ್ಟ ಇದು. ಸೊ ಅಂದರೆ ಪಲ್ಟಿ ಹೊಡೆಯುತ್ತೆ ಇಲ್ವೋ ನಾನು ಕನ್ಫರ್ಮೇಷನ್ ಕೊಡೋದಕ್ಕಾಗೋದಿಲ್ಲ. ಇದರದ್ದು ತಂದೆ ಬಂದು ಗಿರಾಬಾಜಿ ಫುಲ್ ಬಾಜಿ ಇರೋವಂಥ ಪಾರಿವಾಳ, ಮತ್ತು ಫೀಮೇಲ್ ಬಂದು ನಾರ್ಮಲ್ ತಾರಾಗೆ ಮತ್ತು ಚೀನಿಗೆ ಕ್ರಾಸ್ ಬಂದಿದ್ದಂಥ ಫೀಮೇಲು. ಸೊ ಎರಡನ್ನೂ ಜೋಡಿಯಾಗಿ ಇದರಲ್ಲಿ ಬಂದಿರೋಂಥ ಪಟ್ಟ ಇದು ಚೀನಿ ಮರಿ. ಸೊ ಇದು ಪಲ್ಟಿ ಹೊಡೆಯೋದು ಡೌಟ್ ಇರುತ್ತೆ, ಬಟ್ ತಾರ ಇಲ್ಲ ಚೀನಿ ಈ ಥರ ನಾರ್ಮಲ್ ಪಾರಿವಾಳ ಲೆಕ್ಕ ಬೇಕಾದ್ರೆ ಕೊಡ್ತೀನಿ. ಸೊ ಇದ್ರದ್ದು ಸಹ ರೇಟ್ ಬಂದು ಸಿಂಗಲ್ 300 ರೂಪಾಯಿ ಆಗಿರುತ್ತೆ. ಆಗಲೇ ತೋರಿಸಿದಂಥ ಪಟ್ಟ ಜೊತೆಗೆ ಇದನ್ನೇನಾದರೂ ತೊಗೊಳ್ಳೋದಾದರೆ 200 ರೂಪಾಯಿಗೆ ಸಿಂಗಲ್ ಪಟ್ಟನೂ ಕೊಡ್ತೀನಿ ನನ್ನ ಸಬ್ಸ್ಕ್ರೈಬರ್ಗೆ. ಹಾಗೆ ಜೊತೆನಲ್ಲಿ ತೊಗೊಂಡ್ರೆ 400 ರೂಪಾಯಿಗೆ ಕೊಡ್ತೀನಿ ನನ್ನ ಸಬ್ಸ್ಕ್ರೈಬರ್ ಆಗಿದ್ದರೆ ಮಾತ್ರ. ಇದು ಬಂದು ಗಂಡು ಪಟ್ಟ ಆಗಿರುತ್ತೆ. ಸೊ ಅಲ್ಲ ಆವಾಗಲೇ ತೋರಿಸಿದ್ದು ಬಂದು ಹೆಣ್ಣು ಪಟ್ಟ. ಸೊ ಯಾರಿಗಾದರೂ ಈ ಪಟ್ಟ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ. ಇದು ಬಂದು ಫಸ್ಟ್ ಎರಡು ಥರ ಮರಿಗಳು ತೋರಿಸ್ದೆ. ನೆಕ್ಸ್ಟು ಒಂದು ದುಬಾಸ್ದು ಮತ್ತು ಹೋಮ್ವರ್ಕ್ ಕ್ರಾಸಲ್ಲಿ ಬಂದಂಥ ಫಿಮೇಲ್ ಪಟ್ಟವನ್ನು ತೋರಿಸ್ದೆ. ಇದು ಬಂದು ನಾಲ್ಕನೇದು. ಸೊ ಇದು ಬಂದು ನಂಬರ್ 4. ಸೊ ಓಕೆ, ನೆಕ್ಸ್ಟ್ ಪಟ್ಟ ಯಾವುದಿದೆ ಅಂತ. ಸೊ ಪ್ಯೂರ್ ಬ್ಲ್ಯಾಕು ಪಟ್ಟ ಇದು. ಸೊ ಇದರದ್ದು ಜೋಡಿ ಸಹ ಇದೆ. ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಪಟ್ಟ. ಸೊ ನಾನು ಈ ಪಟ್ಟನ ಮನೆಗೆ ಉಳಿಸ್ಕೊಳ್ಳೋಣ ಅಂತ ಐಡಿಯಾ ಇದೆ. ಸೊ ನೋಡೋಣ, ಯಾಕಂದರೆ ಇದು ಬಂದು ನಮ್ಮ ರೇಸಿಂಗ್ ಓಮರಲ್ಲಿ ಬಂದಿರೋಂಥ ಪಟ್ಟ. ನಮ್ಮ ರೇಸಿಂಗ್ ಓಮರ್ಗೆ ಮತ್ತು ಪಿಲಾಂಕ ಮರಿ ಒಂದು ನಮ್ಮ ಹತ್ರ ಇತ್ತು. ಸೊ ಬ್ಲ್ಯಾಕು, ಅದರದ್ದು ಯಾವುದು ಅಷ್ಟೊಂದು ವೀಡಿಯೋಸ್ ಮಾಡಿಲ್ಲ. ಸೊ ಮುಂದೆ ಬರೋಂಥ ವೀಡಿಯೋಸಲ್ಲಿ ಬೇಕಾದ್ರೆ ತಿಳಿಸ್ಕೊಡ್ತೀನಿ. ಸೊ ಅದರಲ್ಲಿ ಬಂದಿರೋಂಥ ಪಟ್ಟ ಇದು. ಸೊ ತುಂಬ ಚೆನ್ನಾಗಿ ಬಂದಿದೆ ಪಟ್ಟ. ಓಮರೇ ಬಂದಿದೆ ಅನ್ಕೋತೀನಿ, ಯಾಕಂದರೆ ನೋಡ್ತಾ ಇದ್ರೆ ಸೈಜು ಎಲ್ಲ ತುಂಬ ಚೆನ್ನಾಗಿದೆ. ಸೊ ಈ ಪಟ್ಟ ಸೇಲಿಂಗ್ಗೆ ಸ್ವಲ್ಪ ಹೋಲ್ಡಲ್ಲಿ ಇಟ್ಟಿರ್ತೀನಿ. ಸೊ ಯಾಕಂದರೆ ನಮ್ಮ ಓಮರ್ ಲೈನೇಜಲ್ಲಿ ಬಂದಿದ್ದರೆ ಅದನ್ನು ಉಳಿಸ್ಕೊಳ್ಳೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಈ ಪಟ್ಟ ಬಂದು ಹೋಲ್ಡಲ್ಲಿರುತ್ತೆ. ಅಂದರೆ ಸೇಲ್ ಮಾಡೋ ಹಾಗಿದ್ರೆ ರೇಟ್ ಎಷ್ಟು ಹೇಳ್ತೀನಿ ಅಂತ ಸಹ ತಿಳಿಸ್ಬಿಡ್ತೀನಿ. ಸೊ ಇದು ಬಂದು ಸಿಂಗಲ್ ಪಟ್ಟ 400 ರೂಪಾಯಿ ಆಗುತ್ತೆ. ಯಾಕಂದರೆ ನಮ್ಮ ರೇಸಿಂಗ್ ಓಮರ್ ಲೈನೇಜಲ್ಲಿ ಬಂದಿರೋಂಥ ಪಟ್ಟ ಇದು. ಸೊ 400 ರೂಪಾಯಿ ಸಿಂಗಲ್ ಪಟ್ಟ ಆಗುತ್ತೆ ಇದು. ಸೊ ಇದರದ್ದು ಜೋಡಿ ಸಹ ಇದೆ, ಅದು ಸಹ ಸೇಮ್ ಸೈಜು, ಚೆನ್ನಾಗಿದ್ದಾವೆ ಪಟ್ಟಗಳೆರಡೂ. ಸೊ ಅದು ಸಹ ಸಿಂಗಲ್ಲು 400 ರೂಪಾಯಿ ಆಗುತ್ತೆ. ನನ್ನ ಸಬ್ಸ್ಕ್ರೈಬರ್ಸ್ಗಾದರೆ 300 ರೂಪಾಯಿಗೆ ಸೇಲಿಂಗ್ಗೆ ಕೊಡ್ತೀನಿ. ಆದರೆ ಈ ಪಟ್ಟಗಳು ಇನ್ನೂ ಗ್ರೋತ್ ಆಗಬೇಕು, ಇನ್ನೂ ಗೂಡಿಂದ ಆಚೆ ಕಡೆಗೆ ಬಂದಿಲ್ಲ ಈ ಪಟ್ಟ. ಸೊ ಇದರದ್ದು ಜೋಡಿ ಪಟ್ಟ ಸಹ ತೋರಿಸ್ಕೊಡ್ತೀನಿ. ಈ ಪಟ್ಟ ಇನ್ನೂ ಡೆವಲಪ್ಮೆಂಟ್ ಬರಬೇಕು, ಅಂದರೆ ಇದು ಇನ್ನೂ ಚಿಕ್ಕ ಮರಿನೇ. ಸೊ ಇನ್ನು ಗೂಡಿಂದ ಆಚೆ ಕಡೆಗೆ ಸಹ ಬಂದಿಲ್ಲ ಈ ಪಟ್ಟ. ಇದ್ರದ್ದೀಗ ಜೋಡಿ ಪಟ್ಟನ ನೋಡೋಣ. ಸೊ ಓಕೆ, ನೋಡ್ಬೋದು, ಇದು ಬಂದು ಇದರದ್ದು ಜೋಡಿ ಪಟ್ಟ. ಸೊ ಇದು ಸಹ ಸೇಮ್ ನಮ್ಮ ಓಮರ್ ಥರನೇ ಬಂದಿದೆ, ಅಂದರೆ ಕಲರ್ ಬಂದಿಲ್ಲ, ಬಟ್ ಫೇಸ್ ಎಲ್ಲ ಸೇಮ್ ಓಮರ್ ಥರನೇ ಬರೋ ಚಾನ್ಸಸ್ ಇದೆ. ಇದು ಬಂದು ಫೀಮೇಲ್ ಆಗುತ್ತೆ, ಇದು ಬಂದು ಮೇಲ್ ಬರ್ಡ್ ಆಗುತ್ತೆ. ಇವಾಗ ಸದ್ಯಕ್ಕೆ ಎರಡು ಪಟ್ಟನು ಹೋಲ್ಡಲ್ಲಿ ಇಟ್ಟಿದ್ದೀನಿ. ಸೊ ಆದರೂ ರೇಟ್ ತಿಳಿಸ್ಕೊಟ್ಟಿದ್ದೀನಿ, ಯಾಕಂದರೆ ನನಗೀಗ ಅಕಸ್ಮಾತ್ ಹಿಂದೆನೇ ಕಂಟಿನ್ಯೂಸ್ ಬ್ರೀಡಿಂಗ್ ಬಂದ್ಬಿಡ್ತು ಅಂದರೆ ಸೊ ಪಟ್ಟಾಗಳನ್ನ ತುಂಬ ನಾನು ಇಟ್ಕೊಳ್ಳೋದಿಲ್ಲ. ಸೊ ಯಾಕಂದರೆ ಈಗ ಯಾರಾದರೂ ಬಂದು ಸೇಲಿಂಗ್ ಕೇಳಿದರೆ ಅವ್ರನ್ನ ವಾಪಸ್ ಕಳಿಸೋದಕ್ಕಿಂತ ಯಾವುದಾದ್ರೂ ಪೇರಿಂಗ್ ಸೇಲ್ ಮಾಡಿ ಕಳಿಸಿದರೆ ಸೊ ನಮಗೂ ನೆಕ್ಸ್ಟ್ ಟೈಮ್ ಅವರು ಯಾವುದಾದ್ರು ಪಾರಿವಾಳ ಬೇಕಂದರೆ ಈಸಿಯಾಗಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಅದರಿಂದಾಗಿ ಪಟ್ಟಾಸು ಅಷ್ಟೊಂದು ನಾನು ಹೋಲ್ಡ್ ಮಾಡ್ಕೊಳ್ಳೋದಿಲ್ಲ. ಸೊ ಸೇಲಿಂಗ್ ಮಾಡಿಬಿಡ್ತೀನಿ. ಸೊ ಅದು ಕೆಲವೊಂದು ಟೈಮ್ ದೊಡ್ಡ ದೊಡ್ಡ ಜೋಡಿಗಳನ್ನೇ ಕಡಿಮೆ ರೇಟಲ್ಲಿ ಸೇಲ್ ಮಾಡಿಬಿಟ್ಟಿದ್ದೀನಿ. ತುಂಬ ಜೋಡಿಗಳನ್ನ ಅದೇ ಥರ ಮಾಡಿದ್ದೀನಿ. ಸೊ ಆದರೂ ಈ ಪಟ್ಟ ಹೋಲ್ಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅಕಸ್ಮಾತ್ ಯಾರಾದರೂ ಕಸ್ಟಮರ್ಸ್ ಬೇಕೇ ಬೇಕು ಅಂದರೆ ಸೇಲ್ ಸಹ ಮಾಡ್ತೀನಿ. ಇವೆರಡು ಬಂದು ಜೋಡಿ 800 ರೂಪಾಯಿ ಆಗುತ್ತೆ. ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಇವುಗಳಿಗೆ ಬೇಕು ಅಂತ ಕಾಂಟ್ಯಾಕ್ಟ್ ಮಾಡಿದರೆ ಬರೀ 600 ರೂಪಾಯಿಗೆ ಈ ಜೊತೆನ ನಿಮಗೆ ಸೇಲ್ ಮಾಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಈಗ ನೋಡಿದ್ರಲ್ವಾ ಈ ಪೇರು ನಮ್ಮ ರೇಸಿಂಗ್ ಹೋಮರು. ಸೊ ಮೇಲ್ಬಾಡನ್ನ ಸಹ ತೋರಿಸ್ತೀನಿ.
ಸೊ ನೋಡ್ಬೋದು, ಇದೇ ರೇಸಿಂಗ್ ಹೋಮರ್ಗೆ ಮತ್ತು ಫಿಮೇಲ್ ಇಲ್ಲೊಂದಿದೆ. ಸೊ ಈ ಫಿಮೇಲ್ಗೆ ಬಂದಿರೋಂಥ ಪಟ್ಟಗಳು. ಸೊ ಅವುಗಳದ್ದೆಲ್ಲ ಇನ್ನೂ ಡೀಟೇಲ್ಸ್ ವಿಡಿಯೋ ಬೇಕಾದರೆ ಮುಂದೆ ಬರೋಂಥ ವೀಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ. ಇವು ಬಂದು ನಿಮಗೆ ಜೋಡಿ 600 ರೂಪಾಯಿಗೆ ಕೊಡ್ತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಒಂದು 10 ವಿಡಿಯೋಗಾದರೂ ಲೈಕ್ ಕೊಡಿ. ಸೊ ಅವ್ರಿಗೆ ಇನ್ನೂ ಡಿಸ್ಕೌಂಟ್ ಸಹ ಮಾಡಿ ಕೊಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಇದು ಬಂದು ಓಮರ್ ಪಟ್ಟನಲ್ಲಿ ಇರುವಂಥ ಸೇಲಿಂಗ್ ಇರುವಂಥ ಪಟ್ಟಾಗಳು. ಸೊ ಓಕೆ, ಈಗ ನೆಕ್ಸ್ಟು ಫ್ಯಾನ್ಸಿ ಕಡೆಯಿಂದ ಕೆಲವೊಂದು ಪಟ್ಟ, ಎರಡು ಪಟ್ಟ ಫ್ಯಾನ್ಸಿಯಿಂದ ಸೇಲ್ಗಿದ್ದಾವೆ. ಸೊ ಅವುಗಳನ್ನ ಸಹ ತೋರಿಸ್ಕೊಡ್ತೀನಿ, ಬನ್ನಿ. ಸೊ ಓಕೆ, ಈಗ ಫ್ಯಾನ್ಸಿನಲ್ಲಿರುವಂಥ ಎರಡು ಪಟ್ಟಗಳು ಸೇಲಿಂಗ್ಗೆ ಇದ್ದಾವೆ. ಇವುಗಳನ್ನ ಸೇಲ್ ಮಾಡೋದು ಬೇಡ ಅಂದ್ಕೊಂಡಿದ್ದೆ, ಆದರೆ ಸೇಲಿಂಗ್ಗೆ ಇದೆ ನೋಡ್ಬೋದು. ಸೊ ಫ್ಯಾನ್ಸಿ ಅಂದರೆ ಕಾಲ ಮೇಲೆ ಮಾತ್ರ ಪೂರ್ತಿ ಫೆದರ್ಸ್ ಬರುತ್ತೆ. ಇನ್ನು ಇದು ಪಟ್ಟ. ಸೊ ನೋಡ್ಬೋದು, ಅಂದರೆ ಕ್ರಾಸ್ ಬ್ರೀಡೇ ಫ್ಯಾನ್ಸಿ, ಪ್ಯೂರ್ ಫ್ಯಾನ್ಸಿ ಅಂತ ಏನು ಹೇಳೋದಿಲ್ಲ. ಸೊ ಕ್ರಾಸ್ ಬ್ರೀಡಲ್ಲಿ ಬಂದಿರೋಂಥ ಪಟ್ಟ ಇದು ಬಂದು ಸೇಲಿಂಗ್ಗೆ ಇದೆ. ಅಂದರೆ ನಮ್ಮ ಫ್ಯಾನ್ಸಿ ಪರವಳ ಸಿರಾಜ್ ಅಂತ ಒಂದಿದೆ ನನ್ನ ಹತ್ರ. ಆ ಸಿರಾಜ್ ಫೀಮೇಲ್ಗೆ ಮತ್ತು ಗಿರಬಾಜಿ ಮೇಲ್ಗೆ ಬಂದಿರೋಂಥ ಪಟ್ಟ ಇದು. ಸೊ ಅಂದರೆ ನಾನು ಯಾವುದಕ್ಕೂ ಪೇರಿಂಗ್ ಸಪ್ರೇಟ್ ಸಪ್ರೇಟ್ ಅಂತ ಏನು ಮಾಡಿಲ್ಲ. ಅವುಗಳಿಗೆ ಯಾವ್ದು ಇಷ್ಟ ಬಂದರೆ ಅದ್ರ ಜೊತೆ ಪೇರಿಂಗ್ ಹಾಕ್ಕೊಂಡು ಬ್ರೀಡಿಂಗ್ ಮಾಡ್ಕೊಂಡಿದ್ದಾವೆ. ಸೊ ಅದರಿಂದಾಗಿ ಫ್ಯಾನ್ಸಿನಲ್ಲಿ ಬಂದಿರೋಂಥ ಈ ಪಟ್ಟ ಸಹ ಸೇಲಿಂಗ್ಗೆ ಇದೆ. ಸೊ ಇದರದ್ದು ಪೇರ್ ಸಹ ಇದೆ. ಸೊ ಪೇರ್ನ ಸಹ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಪೇರು ಸಹ ನೋಡ್ಬೋದು, ಅದರ ಜೋಡಿ ಪಟ್ಟ ಇದು ಸಹ ನೋಡ್ಬೋದು, ಫ್ಯಾನ್ಸಿನಲ್ಲಿ ಬಂದಿದೆ. ಸೊ ನೋಡ್ಬೋದು, ಇವೆರಡು ಬಂದು ಜೋಡಿ ಪಟ್ಟ. ಸೊ ಇವುಗಳಿಗೆ ಏನು ರೇಟ್ ಹೇಳ್ತಾ ಇದ್ದೀನಪ್ಪ ಅನ್ನೋದಾದರೆ, ಸೊ ಇವೆರಡು ಜೋಡಿ ಬಂದು ನಿಮಗೆ 600 ರೂಪಾಯಿ ಆಗುತ್ತೆ. ನನ್ನ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದರೆ 500 ರೂಪಾಯಿಗೆ ಈ ಪಟ್ಟಾಗಳು ಕೊಡ್ತೀನಿ. ಅಂದರೆ ಇವಿನ್ನೂ ಸ್ವಲ್ಪ ದಿನ ಹೋಗುತ್ತೆ, ಯಾಕಂದರೆ ಇನ್ನೂ ನೋಡ್ಬೋದು, ಇನ್ನೂ ತುಂಬ ಚಿಕ್ಕ ಮರಿಗಳು. ಸೊ ಇವಾಗೇನೆ ತುಂಬ ಸೈಜಲ್ಲಿ ಇದೆ. ಅಂದರೆ ಫಸ್ಟು ನಾನು ನಿಮಗೆ ತಾರಾ ಪಟ್ಟಗಳು ತೋರಿಸ್ದೆ ಅಲ್ವಾ, ಅವೆರಡು ಪಟ್ಟ ಸೇರಿಸಿರಿ ಯಾವ ಸೈಜ್ ಬರುತ್ತೋ ಇದೊಂದೇ ಮರಿ ಅಷ್ಟಷ್ಟು ಸೈಜ್ ಇದ್ದಾವೆ. ಅಷ್ಟು ಚೆನ್ನಾಗಿರೋಂಥ ಪಟ್ಟಾಗಲಿವೆರಡು ತುಂಬಾ ಒಳ್ಳೆ ಆ್ಯಕ್ಟಿವ್ನೆಸ್ಸು, ಅಷ್ಟೇ ಚೆನ್ನಾಗಿ ಫೀಡಿಂಗ್ ಮಾಡಿ ಮರಿಗಳನ್ನ ಸಾಕಿದೆ ನಮ್ಮ ಫೀಮೇಲು ಮತ್ತು ಮೇಲ್ ಬಾಡಿ ಎರಡೂ. ಸೊ ತುಂಬ ಚೆನ್ನಾಗಿದ್ದಾವೆ ಪಟ್ಟಾಗಲೆರಡೂ. ಸೊ ಇದು ಜೋಡಿನ ಸಹ ನಾನೇ ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಯಾಕಂದರೆ ಆಲ್ರೆಡಿ ಕೇಳಿದರು, ಇಲ್ಲಿ ಸೇಲಿಂಗ್ಗೆ ತೊಗೊಂಡು ಹೋಗಿ ಬರೋರೆಲ್ಲ ಕೇಳಿದರು, ಇದ್ರದ್ದು ಮರಿಗಳಾಗಿದ್ದ ತಕ್ಷಣ ನಮಗೆ ಬೇಕು ಅಂತ. ಇಲ್ಲ, ಫಸ್ಟ್ ಟೈಮು ನಾನು ಇಟ್ಕೊಂಡು ನೆಕ್ಸ್ಟ್ ಟೈಮಿಂದ ಸೇಲ್ ಮಾಡ್ತೀನಿ ಅಂತ ಹೇಳಿದ್ದೆ. ಆದರೆ ನೋಡೋಣ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ಸೇಲ್ ಮಾಡ್ತೀನಿ. ಯಾಕಂದರೆ ಈಗ ಈ ಪಟ್ಟಾಗಳನ್ನ ಇಟ್ಕೊಂಡ್ರೆ ಫೀಮೇಲ್ಸ್ ಮತ್ತೆ ಹಿಂದೆನೇ ಮೊಟ್ಟೆ ಇಟ್ಬಿಟ್ಟು ಮರಿ ಮಾಡಿಬಿಡ್ತವೆ. ಸೊ ನನಗೆ ಜಾಗ ಅಷ್ಟೊಂದು ಸೆಟ್ ಆಗೋದಿಲ್ಲ. ಯಾಕಂದರೆ ಪಾರಿವಾಳಗಳು ಜಾಸ್ತಿ ಆಗ್ತಿದ್ದಷ್ಟು ಜಾಗ ಜಾಸ್ತಿ ಬೇಕಾಗುತ್ತೆ. ಸೊ ಅದರಿಂದಾಗಿ ನಾನು ಇವಾಗ ಅಷ್ಟೊಂದು ಪ್ರಿಪ್ರೇಷನ್ ಏನು ಮಾಡ್ಕೊಂಡಿಲ್ಲ ಜಾಗ ಇಟ್ಕೊಳ್ಳೋದಕ್ಕೆ. ಸೊ ಅದರಿಂದಾಗಿ ಸೇಲ್ ಮಾಡ್ತೀನಿ ಈ ಪಟ್ಟಗಳನ್ನ ಸಹ. ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ಈ ಪೇರು ಸಹ ಸೇಲಿಂಗೇ ಇರುತ್ತೆ. ನನ್ನ ಚಾನಲ್ಗೆ 10 ವಿಡಿಯೋ ಲೈಕ್ ಮಾಡಿದರೆ ಇವುಗಳ ರೇಟ್ ಬಂದು ಇನ್ನೂ ಕಡಿಮೆ ಆಗುತ್ತೆ. ನಿಮಗೆ ಜೊತೆ ಬಂದು 400ರಿಂದ 450 ರೂಪಾಯಿಗೆ ಬೇಕಾದರೆ ಈ ಜೋಡಿ ಸಿಗುತ್ತೆ. ಓಕೆ, ಈಗ ನೆಕ್ಸ್ಟ್ ಇನ್ನು ಯಾವ ಪಟ್ಟಗಳು ಸೇಲ್ಗಿದಾವೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಸೊ ಓಕೆ, ಈಗ ನಿಮಗೆ ಬಂದು 3 ಪಟ್ಟನ ತೋರಿಸ್ಕೊಡ್ತೀನಿ. ಅಂದರೆ ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸಿದಂಥ 3 ಚಿಕ್ಕ ಚಿಕ್ಕ ಪಟ್ಟಗಳನ್ನ ಸಹ ಸೇಲಿಂಗ್ಗೆ ಕೊಡ್ತೀನಿ. ಸೊ ನೋಡ್ಬೋದು, ಇದು ಬಂದು ಫಸ್ಟ್ನೇ ಪಟ್ಟ. ಅಂದರೆ ಇವೆಲ್ಲ ಇನ್ನೂ ಸೇಲ್ ಮಾಡೋದು ಲೇಟ್ ಆಗುತ್ತೆ. ಸೊ ಈ ಪಟ್ಟ ಬಂದು ಫಸ್ಟ್ನೇದು. ಈ ಪಟ್ಟನೂ ಸಹ ಸೇಲಿಂಗ್ಗೆ ಇರುತ್ತೆ. ಅಂದರೆ ಈ 3 ಪಟ್ಟನಲ್ಲಿ ಕೇವಲ ಎರಡೇ ಎರಡು ಪಟ್ಟ ಸೇಲಿಂಗ್ಗೆ ಕೊಡ್ತೀನಿ. ಸೊ ಯಾಕಂದರೆ ಒಂದು ಬಂದು ನಮ್ಮ ಗಿರೇಬಾಜಿ ಲೈನೇಜಲ್ಲಿ ಬಂದಿರೋಂಥ ಪಟ್ಟ ಒಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅದರಿಂದಾಗಿ ಈ ಮರಿಗಳು ಇನ್ನೂ ಬೆಳಿಬೇಕು. ಯಾಕಂದರೆ ತುಂಬ ಚಿಕ್ಕ ಮರಿಗಳು. ಸೊ ಇಂಥ ಟೈಮಲ್ಲಿ ಎತ್ಕೊಂಡು ಹೋದರೆ ಆ ಮರಿಗಳು ಉಳಿಸ್ಕೊಂಡು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಅದಕ್ಕೆ ಅಂತ ಟೈಮ್ ಕೊಡಬೇಕು, ಆ ಮೇವು ನಾವೇ ತಿನ್ನಿಸ್ಕೊಬೇಕು, ಅವೆಲ್ಲ ಸ್ವಲ್ಪ ರಿಸ್ಕ್ ಇರುತ್ತೆ. ಸೊ ಅದರಿಂದಾಗಿ ಈ ಪಟ್ಟಾಗಳು ಇನ್ನೂ ಸ್ವಲ್ಪ ದೊಡ್ಡವಾಗೋವರೆಗೂ ಸೇಲಿಂಗ್ ಅನ್ನೋದು ಮಾಡೋದಿಲ್ಲ. ಇನ್ನೂ ಸ್ವಲ್ಪ ದೊಡ್ಡದಾದ ಮೇಲೆ ಸೇಲಿಂಗ್ ಬೇಕಾದರೆ ಮಾಡ್ತೀನಿ. ಸೊ ಇದೊಂದು ಪಟ್ಟ. ಸೊ ನೆಕ್ಸ್ಟ್ ಇನ್ನೊಂದು ಪಟ್ಟ, ಇದರ ಜೋಡಿ ಪಟ್ಟ ನೋಡೋಣ. ಸೊ ಓಕೆ, ನೋಡ್ಬೋದು, ಇದು ಬಂದು ಇದರ ಜೋಡಿ. ಸೊ ಎರಡೂ ಸಹ ಸೇಮ್ ಒಂದೇ ಥರ ಪ್ಯಾಟ್ರನಲ್ಲಿ ಬಂದಿರೋಂಥ ಪಟ್ಟಾಗಲೂ ನೋಡ್ಬೋದು. ಎರಡೂ ಸಹ ತಾರಾ ಪಾರಿವಾಳಗಳಿಗೆ ಬಂದಿರೋಂಥ ಮರಿ. ಆದರೆ ಕಲರ್ ನೋಡ್ಬೋದು, ಇವೆರಡು ಪಟ್ಟದು ಕಲರು ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಸೊ ಈ ಥರ ನಮ್ಮದು ಹಳೇ ಒಂದು ಜೋಡಿನಲ್ಲಿ ಸೇಮ್ ಕಲರ್ ಬಂದಿತ್ತು ಪಟ್ಟ ಆವಾಗ. ಸೊ ಅದಕ್ಕೆ ಆ ಮರಿನಲ್ಲೇ ಡೆವಲಪ್ಮೆಂಟ್ ಅಷ್ಟೊಂದು ಬರಲಿಲ್ಲ ಆ ಪಟ್ಟ. ಸೊ ಇಷ್ಟೇ ಸ್ಟೇಜಲ್ಲಿ ಲಾಸ್ಟ್ವರೆಗೂ ಇದ್ದು ಮತ್ತು ಮನೆ ಬಿಟ್ಟು ಹೊರಟೋಯ್ತು ಆ ಪಟ್ಟ. ಸೊ ಇವಾಗ ಇದೇನಿದೆ ಇಷ್ಟೇ ದೊಡ್ಡದು, ಪೂರ್ತಿ ದೊಡ್ಡದಾಗಿ ಜೋಡಿ ಸಹ ಆಗಿ ಬ್ರೀಡಿಂಗ್ಗೆ ಮೊಟ್ಟೆಗಳು ಸಹ ಇಟ್ಟು ಆಮೇಲೆ ಮನೆ ಬಿಟ್ಟು ಹೊರಟೋಯ್ತು. ಸೊ ಆ ಸ್ಟೇಜ್ವರೆಗೂ ಅಷ್ಟರಲ್ಲೇ ಬಂದಿತ್ತು. ಸೇಮ್ ಕಲರು ನೋಡ್ಬೋದು, ಇಲ್ಲಿದೆ ಅಲ್ವಾ, ಇದೇ ಕಲರಲ್ಲಿ ಬಂದಿದ್ದಂಥ ಪಟ್ಟ ಅದು. ಸೊ ಈಗ ಮತ್ತೆ ಅದೇ ಥರ ಪಟ್ಟ ಬಂದಿದೆ. ಸೊ ಇವುಗಳದ್ದು ಜೋಡಿ ಎಷ್ಟಕ್ಕೆ ಕೊಡ್ತೀನಿ ಅಂತ ನೋಡೋದಾದರೆ, ಸೊ ಆದರೆ ಇವಾಗ ಇವಿರೋ ಅಂಥ ಇವಾಗ ಏಜಲ್ಲಿ ಸೇಲ್ ಮಾಡೋದಿಲ್ಲ, ಇನ್ನು ಇವು ಇನ್ನೂ ದೊಡ್ಡವಾಗಿ ಔಟ್ಸೈಡ್ ಬರಬೇಕು. ಸೊ ಆ ಸ್ಟೇಜಲ್ಲಿ ಈ ಪಟ್ಟಗಳು ಸೇಲಿಂಗ್ ಬರುತ್ತೆ. ಅವಾಗ ಬೇಕಾದ್ರೆ ಇನ್ನೂ ಒಂದು ಅಪ್ಡೇಟ್ ವಿಡಿಯೋ ಕೊಡ್ತೀನಿ. ಸೊ ಇವಾಗ ಇವುಗಳ ರೇಟ್ ತಿಳಿಸಿರ್ತೀನಿ. ಸೊ ಜೋಡಿ ಬಂದು ನಿಮಗೆ 400 ರೂಪಾಯಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇನ್ನೂ ದೊಡ್ಡವಾದ ಮೇಲೆ 400 ರೂಪಾಯಿ ಅಂತ ಹೇಳ್ತಾ ಇರೋದು. ಸೊ ಈ ಜೊತೆ ಬಂದು ನಿಮಗೆ ಬರೀ 400 ರೂಪಾಯಿಗೆ ಸಿಗುತ್ತೆ. ಇನ್ನೂ ಕಡಿಮೆ ಸಹ ಮಾಡಿ ಕೊಡ್ತೀನಿ, ಅಂದರೆ 300 ರೂಪಾಯಿವರೆಗೂ ಕೊಡ್ತೀನಿ. ನನ್ನ ಸಬ್ಸ್ಕ್ರೈಬರ್ ಆಗಿದ್ದು 10 ವೀಡಿಯೋಗಾದರೂ ಲೈಕ್ ಮಾಡಿದರೆ 300 ರೂಪಾಯಿಗೆ ಈ ಜೊತೆನ ಕೊಡ್ತೀನಿ, ಇವಿನ್ನ ದೊಡ್ಡವಾದ ಮೇಲೆ. ಓಕೆ, ಇದರ ಜೊತೆಗೆ ಇನ್ನೂ ಒಂದು ಪಟ್ಟ ಇದೆ. ಸೊ ಅದನ್ನ ಸಹ ಈಗ ನೋಡೋಣ. ಸೊ ಓಕೆ, ಈಗ ನೋಡ್ಬೋದು, ಇದು ಸ್ವಲ್ಪ ಕಲರು ಡಿಫ್ರೆಂಟಾಗಿ ಬಂದಿದೆ ಈ ಪಟ್ಟ. ಸೊ ನೋಡ್ಬೋದು, ಈ ಪಟ್ಟನೂ ಸಹ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಇದೆ. ಅಂದರೆ ಈಗ ನಂದು 3 ಪಟ್ಟ ಒಂದೇ ಹತ್ರ ಬಿಟ್ಟಿದೆ ಅಲ್ವಾ, ಸೊ ಅದರಲ್ಲಿ ಇದೊಂದು ಪಟ್ಟ. ಸೊ ಇವೆರಡು ಬಂದು ಜೋಡಿ ಪಟ್ಟಗಳು ಫಸ್ಟ್ ತೋರಿಸಿದಂಥವು. ಈಗ ತೋರಿಸ್ತಾರೋದು ಬಂದು ನಮ್ಮ ಫ್ಯಾನ್ಸಿಗೆ ಮತ್ತು ಗಿರಾಬಾಸ್ಗೆ ಕ್ರಾಸಲ್ಲಿ ಬಂದಿರೋಂಥ ಪಟ್ಟ ಇದು. ಸೊ ಕಲ್ಲರು ಸ್ವಲ್ಪ ಚೆನ್ನಾಗಿದೆ. ಬ್ರೌನ್ ಅಂತಲೂ ಹೇಳೋದಕ್ಕಾಗೋದಿಲ್ಲ, ಅಂತ ವೈಟ್ ಅಂತಲೂ ಹೇಳೋದಕ್ಕಾಗೋದಿಲ್ಲ, ಗ್ರೇ ಕಲರ್ ಥರ ಬಂದಿದೆ. ಸೊ ಚೆನ್ನಾಗಿದೆ ಪಟ್ಟ ಕಲರು. ಸೊ ಇದು ಬಂದು ಗಿರಾಬಾಜಿ ಲೈನೇಜಲ್ಲಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ಪಟ್ಟ ಬಂದು ಇವಾಗ ಸೇಲಿಂಗ್ ಅಂತ ಹೇಳೋದಿಲ್ಲ, ಯಾಕಂದರೆ ಪಟ್ಟ ಇನ್ನು ಡೆವಲಪ್ಮೆಂಟ್ ಅನ್ನೋದು ಬರಬೇಕು. ಗಿರಾಬಾಜಿ ಲೈನೇಜಲ್ಲಿ ಬಂದರೆ ಈ ಪಟ್ಟನ ಸೇಲಿಂಗ್ ಮಾಡೋದಿಲ್ಲ. ಗಿರೇಬಾಜಿ ಲೈನೇಜಲ್ಲಿ ಬರಲಿಲ್ಲ ಅಂದರೆ ಈ ಪಟ್ಟನ ನಿಮಗೆ ಸೇಲಿಂಗ್ಗೆ ಕೊಡ್ತೀನಿ. ಸೊ ನೋಡ್ಬೋದು, ಪಟ್ಟ ತುಂಬ ಚೆನ್ನಾಗಿದೆ ಇದು. ಸೊ ನೋಡೋಣ, ಸೇಲಿಂಗ್ ಇದ್ದರೆ ಅಪ್ಡೇಟ್ನ ಸಹ ಕೊಡ್ತೀನಿ. ಸೊ ಈ ಪಟ್ಟ ಯಾರಿಗಾದ್ರೂ ಬೇಕಾದರೆ ಕಮೆಂಟ್ ಮಾಡಿರಿ. ಸೊ ಆದಷ್ಟು ರಿಪ್ಲೈ ಕೊಡ್ತೀನಿ. ಯಾಕಂದರೆ ಇನ್ನೂ ಪಟ್ಟ ಡೆವಲಪ್ಮೆಂಟ್ ಬರಬೇಕು, ಇನ್ನೂ ಚಿಕ್ಕ ಮರಿ. ಸೊ ಇದನ್ನು ಬೆಳೆಯುತ್ತೆ, ಇನ್ನೂ ನೀಟಾಗಿ ಬೆಳೆದ ಮೇಲೆ ಬೇಕಾದ್ರೆ ಸೇಲಿಂಗ್ದು ನಿಮಗೆ ಅಪ್ಡೇಟ್ನ ಕೊಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ಇವಾಗ ಸದ್ಯಕ್ಕೆ ನಮ್ಮ ಹತ್ರ ಇರುವಂಥದ್ದು ಬಂದು ಇಷ್ಟು ಪಟ್ಟಾಗಲು ಸೇಲಿಂಗ್ ಇದ್ದಾವೆ. ಮತ್ತು ಇನ್ನೂ ಕೆಲವೊಂದು ಜೋಡಿಗಳೆಲ್ಲ ಮತ್ತೆ ಮೊಟ್ಟೆಗಳು ಇಟ್ಟಿದ್ದಾವೆ. ಸೊ ಅವುಗಳದೆಲ್ಲ ಆದಷ್ಟು ಬೇಗ ಮತ್ತೆ ಸೆಕೆಂಡ್ ಬ್ಯಾಚ್ ಪಟ್ಟಾಗಳು ಬರ್ತವೆ. ಸೊ ಅವುಗಳದ್ದು ಸಹ ನಿಮಗೆ ಸೇಲ್ಸ್ ವೀಡಿಯೋನ ಅಪ್ಡೇಟ್ ಮಾಡ್ತೀನಿ. ಸೊ ಈಗ ರೇಟ್ಗಳು ತಿಳಿಸ್ಕೊಟ್ಟಿದ್ದೀನಿ. ಕೆಲವೊಂದು ಪಟ್ಟಾಗಳು ಇನ್ನೂ ಡೆವಲಪ್ಮೆಂಟ್ ಆಗಬೇಕು. ಸೊ ತುಂಬ ಜನ ಮೆಸೇಜಸ್ ಮಾಡ್ತಾ ಇರ್ತೀರ, ರಿಪ್ಲೈ ಕೊಡಿ ಬ್ರೋ ಅಂತ. ಯಾಕಂದರೆ ಸೇಲ್ ಆಗಿದ್ದರೆ ಕಮೆಂಟ್ಸಲ್ಲೇ ಮೆಸೇಜ್ ಮಾಡಿಬಿಡ್ತೀನಿ, ಸೊ ಸೋಲ್ಡ್ ಔಟ್ ಆಗಿದ್ದಾವೆ ಅಂತ. ಅಂದರೆ ಕೆಲವೊಂದು ಇನ್ನೂ ಡೆವಲಪ್ಮೆಂಟ್ ಬರದೇ ಇರೋಂಥ ಪಟ್ಟಗಳದ್ದು ನೆಕ್ಸ್ಟ್ ಬೇಕಾದ್ರೆ ಇನ್ನೂ ಒಂದು ವೀಡಿಯೋ ಮಾಡ್ತೀನಿ, ಸೇಲಿಂಗ್ಗೆ ರೆಡಿ ಇದ್ದಾವ ಇಲ್ವಾ ಅಂತ ನೆಕ್ಸ್ಟ್ ಇನ್ನೂ ಒಂದು ಅಪ್ಡೇಟ್ ವೀಡಿಯೋನ ಕೊಡ್ತೀನಿ. ಸೊ ಆದಷ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಅಕಸ್ಮಾತ್ ನಿಮಗೇನಾದರೂ ಪಾರಿವಾಳಗಳು ತೊಗೊಳೋದಕ್ಕಾಗಲಿಲ್ಲ ಅಂದರೆ ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದರೂ ಶೇರ್ ಮಾಡಿ, ಕಡಿಮೆ ರೇಟಲ್ಲೇ ಪಾರಿವಾಳಗಳು ಸಿಗೋದಕ್ಕೆ ಅವ್ರಿಗೂ ಹೆಲ್ಪ್ ಮಾಡಿಕೊಡಿ. ಮತ್ತು ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ತುಂಬ ಜನಕ್ಕೆ ಡೌಟ್ ಇರ್ಬೋದು. ಸೊ ಲೊಕೇಶನ್ ಬಂದು ಕೋಲಾರ ಸುತ್ತಮುತ್ತ ಇದ್ದರೆ ನಾನೇ ಟ್ರಾನ್ಸ್ಪೋರ್ಟೇಷನ್ ತಂದು ಕೊಡ್ತೀವಿ ನಿಮಗೆ, ಇಲ್ಲ ಬಸ್ಸಲ್ಲಿ ಅಂದ್ರಲ್ಲಾದರೂ ಕಳಿಸ್ಕೊಡ್ತೀವಿ. ಕೋಲಾರ್ಗಿಂತ ತುಂಬ ದೂರ ಇದ್ದರೆ ಆ ಟ್ರಾನ್ಸ್ಪೋರ್ಟೇಷನ್ ಇರೋದಿಲ್ಲ. ಕೋಲಾರ ಸುತ್ತಮುತ್ತ ಅಂದರೆ ನಾವೇ ಟ್ರಾನ್ಸ್ಪೋರ್ಟೇಷನ್ ಮಾಡಿ ಕೊಡ್ತೀವಿ. ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಬಗ್ಗೆ ಬೇಕಿದ್ರೆ ಮತ್ತೆ ಮಾತಾಡೋಣ. ಯಾಕಂದರೆ ಪಾರಿವಾಳಗಳು ತುಂಬ ಕಡಿಮೆ ರೇಟಿಗೆ ಕೊಡ್ತಾಯಿದ್ದೀನಿ, ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ ಮಾತಾಡ್ತೀನಿ. ಸೊ ಯಾರಾದರೂ ಕೋಲಾರ ಸುತ್ತಮುತ್ತ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಸೊ ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದು ಮಾತ್ರ ಮರೀಲೇ ಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ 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 ಎಲ್ರಿಗೂ.